ಇನ್ನೊಂದು ಮಾತು ಹೇಳಲಿಕ್ಕೆ ಬಹಳ ಹೆಮ್ಮೆ ಅನಿಸ್ತೈತೆ ನನಗೆ. ಇದಕ್ಕಿಂತ ಪೂರ್ವವಾಗಿ ನಮ್ಮ ಗಜಾನನ ಕಮಿಟಿಯ ಅಧ್ಯಕ್ಷರಾಗಿದ್ದರು ಅಕ್ಬರ್ ನದಾಫ್ ಸಾಹೇಬ್ರು. ಅವರು ಮುಸ್ಲಿಂದವರು ಆದರೂ ಕೂಡ ಯಾವುದೇ ಭೇದ ಭಾವ ಇಲ್ಲದೆ ಇಲ್ಲಿವರೆಗೆ ಈ ಕಮಿಟಿಯನ್ನು ಅಚ್ಚುಕಟ್ಟಾಗಿ ನಡೆಸಿದ್ರಲ್ಲ, ಅವ್ರು ಜೋರಾದ ಚಪ್ಪಾಳೆ ಆಗಬೇಕು.
ಗಣಪತಿ ಹಬ್ಬ ಬಂದತಿ ಬಾರೋ ಕುಣಿಯನು ಡಿಜೆ ಹಚ್ಚಿ.
ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲಾರು? ಆರಾಮದಿರಿ ಅನ್ಕೊಂಡು ಇವತ್ತಿನ vlog ನ ಸ್ಟಾರ್ಟ್ ಮಾಡಾತೀನಿ ನೋಡ್ರಿ. ನಮ್ ಗಣಪತಿ ಕಟ್ಟಿ ಗಣಪತಿ ಕುಡ್ಸಿರೋ vlog ನೋಡ್ರಿ. ಇಲ್ಲೇನ್ ನೋಡಾತಿರ್ಲ ಗ್ರೂಪ್ ಹುಡುಗಿಯರ್ದು, ಇವ್ರು ಬಂದು ಏನೈತ್ಲ ಪೂಜಾ ಟೈಮಿಗೆ ಏನೈತ್ ನೋಡ್ರಿ ಕರ್ಸಿದ್ರು. ಅವ್ರ ಏನೈತ್ಲ ಪೂಜೆ ಮಾಡೋ ಹೊತ್ತಿಗೆ ಏನೈತ್ ನೋಡ್ರಿ ಮಸ್ತ್ ಸಾಂಗ್ ಹಾಡ್ಕೊಂಡು ನೀಟಾಗಿ ಇದು ಮಾಡಿದ್ರು. ಬಟ್ ಸಾಂಗ್ ಹಾಕಾಕ್ ನನಗ ಆಗಂಗಿಲ್ಲ ನೋಡ್ರಿ, ಕಾಪಿ ರೇಟ್ ಬರ್ತಾ, ಹಂಗಾಗಿ ನಾ ಸಾಂಗ್ ತೆಗದ್ ಹಾಕಿನಿ. ನಿಂದಲ್ಲ ಮಾರಾಯ, ಅವು ಅರಿಪಿದಾವ್ ಸರಿ ಆ ಕಡೆ. ನೀ ಎಟ್ ಗುಂಡ ಅಂದ್ರ ಬಿಡ್ಲ, ಗುಂಡು ಗುಂಡ್ ಟಿ ಶರ್ಟ್ ಹೇಳ್ಬೇಕಿತ್ ನೋಡು. ಆ ಗಣಪತಿ ಅದ್ ಯಾರು ನಿಂದ್ರಂಗಿಲ್ಲ, ಇದು ಹೋತಂದ್ರ ಓಡಕ್ಕಿದ್ರ ಹಸಿರು. ಇವು ನೋಡ್ರಿ ಮಕ್ಕಳ ಟಿ ಶರ್ಟ್ ಏನಾರತ್ತಿಲ್ಲ ಬಂದು ಹುಡುಗರಿಗೆ ಗಣಪತಿ ಹಬ್ಬ ಬರ್ತಿದ್ದಂಗ ಒಂದ್ ದೊಡ್ಡ ಕೆಲಸ ಅಂದ್ರ ಈ ಟಿ ಶರ್ಟ್ ಏನ್ ನೋಡ್ರಿ. ಈ ಸರಿ ಏನೈತ್ಲ ಹೆಣ್ಮಕ್ಳಿಗೆ ಏನೈತ್ಲ ಸಾಡಿ ತರ್ಸಿದ್ರ ಅಂದ್ರ ಅವ್ರವ್ರದ್ದು ಪೇ ಮಾಡ್ಕೊಂಡು. ಬಟ್ ನಾವೇನ್ ಆರ್ಡರ್ ಕೊಟ್ಟಿಲ್ರಿಪ್ಪ, ಒಂದ್ ದಿನದ ಸಂಬಂಧ ಎಲ್ಲಿ ಒಂದ್ ಸಾಡಿ ತರ್ಸುದ ಅಂತ ಹೇಳಿ ಆಲ್ರೆಡಿ ಇದ್ದು ಹಾಕೊಂಡ್ ಏನೈತ್ಲ ಪೂಜೆ ಮಾಡಿರಂತ. ಪಜ್ಜುನ್ ನೋಡ್ರಿ ತೆಗಿಯೋಂಗ್ ತೆಗದೆ ಪಜ್ಜುಂದ್ ಹೆಸ್ರೇ ಬಂತು. ಹುಡುಗರಿಗೆ ಅದೊಂದ್ ದೊಡ್ಡ ಖುಷಿ ಅಂದ್ರ ಆ ಟಿ ಶರ್ಟ್ ಬಂದು ಅಂತ ಹೇಳಿ. ಇವೆಲ್ಲ ಏನೈತ್ಲ ಗಣಪತಿನ ಹಾಕೊಳಕ್ ನೋಡ್ರಿ. ಇದು ಬಂದು ಸೆಕೆಂಡ್ ಡೇ ಆಗಿರುತ್ ನೋಡ್ರಿ. ಎರಡನೇ ದಿನ ಐತ್ಲ ರಂಗೋಲಿ ಕಾಂಪಿಟಿಷನ್ ಇರುತ್ತ, ಪ್ರತಿ ವರ್ಷನೂ ಇರುತ್ತ. ಈ ವರ್ಷದ ಏನೈತ್ ನೋಡ್ರಿ ಹುಡುಗಿಯರ್ ಹಾಕಾಕತ್ತಾರ ರಂಗೋಲಿ ಕಾಂಪಿಟಿಷನ್. ಬಟ್ ಮುಗಿತಿದ್ದಂಗ ನಿಮಗೂ ತೋರಿಸ್ತೀನಿ ಹೆಂಗ್ ಅನಿಸ್ತಂತ ಹೇಳ್ರಿ. ಇಲ್ಲಿ ಅಷ್ಟೊಂದ್ ರಂಗೋಲಿ ಒಳಗ ಹೆಣ್ಮಕ್ಳಿಗೆ ಅದೊಂಥರ ಖುಷಿ ನೋಡ್ರಿ ರಂಗೋಲಿ ಹಾಕುದು. ಈ ಗಣಪತಿ ಏನ್ ತೋರ್ಸಾತೀನಿ, ಇದು ನನ್ ಮಗಳ್ ಹಾಕಿದ್ ನೋಡ್ರಿ, ಅದಕ್ಕೆ ಒಂಚೂರ್ ಜಾಸ್ತಿನೇ ತೋರ್ಸಾತೀನಿ. ಎಲ್ಲಾರ್ಗಿ ನೀವ್ ಯಾವ್ದ ಹಾಕ್ಲಿ ನೋಡ್ರಿ, ನಮ್ದ್ ಅನ್ನೋದೊಂದ್ ಖುಷಿ ಇರುತ್ತೆ. ಈಗ ಎಕ್ಸಾಂಪಲ್ ನೋಡ್ರಿ, 10 ಜನ ಫೋಟೋ ತಕೊಂಡಿದ್ವಿ ಅಂದ್ರ ನಾವ್ ಫಸ್ಟ್ ಹುಡುಕುದ ನಮ್ ಫೋಟೋ ಹುಡುಕ್ತಿವಿ, ಹೌದಿಲ್ರಿ? ಹಂಗ ಈಗ ನಾನು ಅಷ್ಟ್ ಮಂದಿ ಹಾಕಿದ್ರ ನನ್ ಮಗಳದ್ ಎಲ್ ರಂಗೋಲಿ ಐತಂತೆ ನೋಡಾತಿದ್ ನೋಡ್ರಿ, ಅದಕ್ಕ ನಿಮ್ಗೂ ತೋರ್ಸಿದೆ. ರಂಗೋಲಿ ಅಂದ ತಕ್ಷಣ ನಮಗ್ ಹೆಣ್ಮಕ್ಳಿಗೆ ಒಂಥರ ಬಾಳ ಇಷ್ಟ ಆಗತ್ ನೋಡ್ರಿ. ಎಲ್ಲಾನು ಚಲೋನ ಆಗಿದ್ವಿ ಇಲ್ಲಿ ನೋಡ್ರಿ. ಅವ್ರದ್ದು ಚಲೋ ಇವ್ರದ್ ಚಲೋ ಅನ್ನಕ್ ಆಗಂಗಿಲ್ಲ, ಬಟ್ ನಮ್ದ್ ಅನ್ನೋದೊಂದ್ ಖುಷಿ ಅಲ್ಲ. ಇಲ್ಲಿ ನೋಡ್ರಿ ರೇಣು ಹಾಕಾಕತ್ತಾಳ. ಲಾಸ್ಟ್ ಅಲ್ಲಿ ಹೋದೆ, ಹಂಗಾಗಿ ಸ್ವಲ್ಪ ಏನೈತೆ ರಂಗೋಲಿ ಹಾಕೊಳ್ಳೋದ್ ತಕೊಂಡಿದ್ದೆ. ಇದು ಬಂದು ಮೂರನೇ ದಿನ ನೋಡ್ರಿ. ಮೂರನೇ ದಿನ ಬಂದು ಡ್ಯಾನ್ಸ್ ಪ್ರೋಗ್ರಾಮ್ ಇಟ್ಟಿರ್ತಾರ. ಆ ಡ್ಯಾನ್ಸ್ ಇಟ್ಟಿರ್ ಪ್ರೋಗ್ರಾಮ್ ಒಳಗ ಏನೈತ್ಲ ಇವು ಹುಡುಗರು ನೋಡ್ರಿ ಬಾಳ ಸಣ್ಣ ಸಣ್ಣ ಇದ್ದು, ಬಟ್ ನೋಡಾಕ್ ಡ್ಯಾನ್ಸ್ ಏನೈತ್ಲ ಮಸ್ತ್ ಮಾಡಾತಿದ್ರ. ಹಂಗಾಗಿ ಬಾಳ ಖುಷಿ ಆಯ್ತು.
Next time dance ಒಳಗ ಫಸ್ಟ್ ಪ್ರೈಸ್ ಸಿಕ್ಕಿದ್ದು ಇದ ಹುಡುಗ ನೋಡ್ರಿ. ಆ ಹುಡುಗನ್ ನೋಡ್ಕಿಶಿಂದ ಆಕ್ಚುಲಿ ನನ್ಗ ದೊಡ್ಡ ಅನಿಸ್ತ. ಆಮೇಲೆ ಪ್ರೈಸ್ ತಗೊಳಕ್ ಬಂದ್ರ ಒಂದ್ ಸಣ್ಣ ಹುಡುಗ ಇತ್ತು ನೋಡಾಕ, ಅಷ್ಟ್ ಏಜ್ ಇರ್ಲಿಲ್ಲ. ಖುಷಿ ಆಯ್ತು. ಡ್ಯಾನ್ಸ್ನು ಅಷ್ಟು ಚಲೋ ಮಾಡಿದ, ಹೊಳ್ಳಿ ಸಾಂಗುನು ಸೆಲೆಕ್ಟ್ ಮಾಡಿದ. ಮತ್ತೆ ಇದು ಬಂದು ರೀಸೆಂಟ್ ಆಗಿ ನೋಡಿದ್ರೆಲ್ಲ ಡೆಲ್ಲಿ ಒಳಗ್ ಪ್ರಾಬ್ಲಮ್ ಆಗಿತ್ ನೋಡ್ರಿ ಡಾಗ್ಸ್ ಇಂದ, ಅದನ್ನೇ ಕಾನ್ಸೆಪ್ಟ್ ತಗೊಂಡು ಮಾಡಿದ್ದ. ಫಸ್ಟ್ ಪ್ರೈಸ್ ಸಿಕ್ತು, ಖುಷಿ ಆಯ್ತು. ಇದು ಬಂದು ಫೋರ್ತ್ ಡೇ ನೋಡ್ರಿ. ಇವಾಗ ಏನೈತಲ್ಲ ಲೈನ್ ನಿಂತ್ಕೊಂಡು ಊಟ ಮಾಡಾಕ ಪ್ರಸಾದದ ದಿನ. ಹೌದು, ಗಣಪತಿ ಬಂದು ನಮ್ದು ಇಲ್ಲೇ 5 ದಿನ ಕುಂದ್ರಸ್ತಾರಿ. ಬಟ್ 4 ದಿನ ಏನೈತಿಲ್ಲ ಊಟದ ವ್ಯವಸ್ಥೆ ಇರುತ್ತ. ಅವತ್ತೇನೈತಿಲ್ಲ ಲೈನ್ ಫುಲ್ ಇತ್ತು. ಲೈನಿಗೆ ನಿಂತ್ಕೊಂಡ್ ಹೋದ್ರಾತ್ ಅಂತ ಹೇಳಿ ನಿಂತಿದ್ವಿ ನೋಡ್ರಿ. ಬಾಳ ಗದ್ಲಿತ್ತು. ನಾನು ಮತ್ತೆ ನಮ್ಮ ಮನೆಯವ್ರ ಇಬ್ರು ಊಟಕ್ ಹೊಂಟಿವಿ. ಇಲ್ಲೇನೈತಿಲ್ಲ ನನ್ ಮಕ್ಕಳಂತ್ರ 5 ದಿನ ನನ್ ಕೈ ಸಿಗಂಗಿಲ್ಲ, ಯಾಕಂದ್ರ ಫುಲ್ ಡೇ ಅವ್ರ ಗುಡಿಯಾಗ ಇರ್ತಾರ. ಇನ್ ಅವ್ರ ನಿದ್ದೆ ಮಾಡ್ಬೇಕಾದ್ರನ ರಾತ್ರಿ 12 1 ಗಂಟೆ ಆಗಿರತ್ ಮನಿಗ್ ಬರ್ಬೇಕಾದ್ರ. ಇರ್ಲಿ ಬಿಡ, 5 ದಿನ ಅದ್ರೊಳಗ ಖುಷಿನ ಖುಷಿ ನೋಡ್ರಿ. ಗಣಪತಿಗೆ ಅಂದ್ರ ಕಾಯ್ತಿರ್ತಾರ. ಈ ಗಣಪತಿ ಸುಟ್ಟಿಗೆ ಕಾಲೇಜ್ ಎಲ್ಲಾ ಏನ್ ಸುಟ್ಟಿ ಕೊಡ್ತಾವ ನೋಡ್ರಿ, ಇಲ್ಲೇ ಒಂದೊಂದ್ ವಾರ ಸುಟ್ಟಿ ಕೊಡ್ತಾವ, ಒಂದ್ ವಾರಕ್ಕಿಂತ ಜಾಸ್ತಿನ. ಅಷ್ಟ್ ಸುಟ್ಟಿ ಕೊಟ್ರು ಎಲ್ಲಿ ಊರಿಗ್ ಹೋಗೋಣ ಅಂದ್ರುನು ಏನ್ ಹೇಳಿದ್ರು ಬರಂಗಿಲ್ಲ ನನ್ ಮಕ್ಳು. ಯಾಕಂದ್ರ ಗಣಪತಿ ಅಂದ್ರ ಅವ್ರಿಗೆ ಹಬ್ಬ, ದೊಡ್ಡ ಹಬ್ಬ ಅವ್ರಿಗೆ. ಹಂಗಾಗಿ ಗಣಪತಿ ಬಿಟ್ಟು ಎಲ್ಲಿ ಬರಂಗಿಲ್ಲ ಅವ್ರು. ಪಜ್ಜು ನೋಡ್ರಿ ಇಲ್ಲಿ ಊಟಕ್ ನೀಡಾತನ. ನೀಡಾತನ, ತಾಟ್ ಕೊಡಾತನ.
Very good, very good, very good. Suraj bhai.
ಪುಟ್ಟನ್ನ ಹುಡ್ಕ್ಯಾಡಕತ್ತಿದ್ವಿ ನಾವು. ಅಷ್ಟೊತ್ತಿಗೆ ಪುಟ್ಟು ನೋಡ್ರಿ ಅಲ್ಲೇ ಕಾಣ್ಸಿದ. ಅಂದ್ರ ಅವನು ಎಂತ್ಲ ತಾಟ್ ನೀಡಾಕ ಕೊಡಾಕ್ ನಿಂತ್ಕೊಂಡಿದ್ದ. ನಾನು ನಮ್ಮ ಮನೆಯವ್ರ ಊಟ ಮಾಡಿದ್ವಿ. ಎಲ್ಲಿ ನೋಡ್ರಿ ಗದ್ಲ ಎಷ್ಟೈತ್ ಕಾಣ್ಸಾತೈತಿ ಅನ್ಕೋತೀನಿ. ಬರ್ರಿ ಇವಾಗ ನಾ ದೇವಸ್ಥಾನ ತೋರಿಸ್ತೀನಿ. ಸರಿಯಾಗಿ ತೋರ್ಸೋ ಆಗಿದ್ದಿಲ್ಲ, ನೀವ್ ಅಲ್ಲಿ ಒಂಚೂರ್ ಏನ್ ಭಜನಿ ಮಾಡಾತಿದ್ರಲ್ಲ ಫಸ್ಟ್ ಆಗ ನೋಡಿದ್ರಲ್ಲ, ಅದಾದ್ಮೇಲೆ ತೋರ್ಸಕ್ ಆಗಿದ್ದಿಲ್ಲ. ಇಲ್ಲಿ ನೋಡ್ರಿ ಗಣಪತಿ ಏನೈತ್ಲ ರೆಡಿ ಮಾಡಿ ಕುಡ್ಸ್ಯಾರ. ನಿಮಗ್ ಹೆಂಗ್ ಅನಿಸ್ತ ಹೇಳ್ರಿ. ಗಣಪತಿ ಆಗ್ಲಿ ಡೆಕೋರೇಷನ್ ಆಗ್ಲಿ ಗಣಪತಿ ಎಲ್ಲಾರ್ಗು ಇಷ್ಟ ಆಗೇ ಆಗತ್ತ. ನೋಡಾಕ್ ಎಷ್ಟ್ ಚಂದ್ ಕಾಣ್ಸಾತೈತ್ ನೋಡ್ರಿ. ಅದೊಂಥರ ಕಳನ ಬೇರೆ. ಈ ಸರಿ ಇಲ್ಲಿ ಹೊರಗಡೆ ಏನೈತ್ಲ ಫೋಟೋ.
ಶ್ರೀ ವಿಘ್ನ ವಿನಾಶಕನ ಏನು ವಿಸರ್ಜನೆ ಇದೆ, ಅದರ ಪ್ರಯುಕ್ತ ಶ್ರೀ ಗಣಪತಿಯ ಮುಂಭಾಗದಲ್ಲಿ ಸತತ 5 ದಿನಗಳ ಕಾಲ ಪೂಜಿಸಲ್ಪಟ್ಟಿರುವಂತ ಫಲ ಪುಷ್ಪಗಳ ಏನು ಶ್ರೀಫಲಗಳು ಅವನ್ನ ಹರಾಜಾಗುವಂತ ಒಂದು ಸಂದರ್ಭ. ಆ ಒಂದು ಗಣೇಶನ ಆಶೀರ್ವಾದವಿರುವಂತ ಶ್ರೀಫಲಗಳನ್ನು ಪಡೆದುಕೊಳ್ಳಲು ಭಕ್ತಾದಿಗಳು ಈ ಒಂದು ಸವಾಲು ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಬೇಕಾಗಿ ವಿನಂತಿ. ಶ್ರೀ ಗಜಾನನ ಸೇವಾ ಸಮಿತಿಯ ಗುರು ಹಿರಿಯರ ಒಂದು ಸಮಕ್ಷಮದಲ್ಲಿ ಈ ಒಂದು ಸವಾಲು ಕಾರ್ಯಕ್ರಮ ಜರುಗುವುದು. ದಯವಿಟ್ಟು ಈ ಶ್ರೀ
ಗಜಾನನ ಕಮಿಟಿ ಹಾಗೂ ದುರ್ಗಾದೇವಿ ಕಮಿಟಿ ಹಿರಿಯರು ಹಾಗೂ ಕಿರಿಯರ ಆಶೀರ್ವಾದ ಇದೇ ತರ ನನ್ನ ಮ್ಯಾಗ ಇರಲಿ ಅಂತಂದು ನಾ ಭಾವಿಸ್ತೇನೆ. ಇನ್ನೊಂದು ಮಾತು ಹೇಳಲಿಕ್ಕೆ ಬಹಳ ಹೆಮ್ಮೆ ಅನಿಸ್ತೈತೆ ನನಗೆ. ಇದಕ್ಕಿಂತ ಪೂರ್ವವಾಗಿ ನಮ್ಮ ಗಜಾನನ ಕಮಿಟಿಯ ಅಧ್ಯಕ್ಷರಾಗಿದ್ದರು ಅಕ್ಬರ್ ನದಾಫ್ ಸಾಹೇಬ್ರು. ಅವರು ಮುಸ್ಲಿಂದವ್ರು ಆದರೂ ಕೂಡ ಯಾವುದೇ ಭೇದ ಭಾವ ಇಲ್ಲದೆ ಇಲ್ಲಿವರೆಗೆ ಈ ಕಮಿಟಿಯನ್ನು ಅಚ್ಚುಕಟ್ಟಾಗಿ ನಡೆಸಿರಲ್ಲ, ಅವ್ರು ಜೋರಾದ ಚಪ್ಪಾಳೆ ಆಗಬೇಕು.
ಈಗಿನ
ಈಗಿನ ಅಧ್ಯಕ್ಷರು ಮಹೇಶ್ ಆಲೋ.
ಇದು ಬಂದು ಫಿಫ್ತ್ ಡೇ ನೋಡ್ರಿ, 5ನೇ ದಿನ ಸವಾಲೆಲ್ಲ ಮುಗಿದ್ಮೇಲೆ ಏನ್ ಹುಡುಗರಿಗೆ ಏನೈತಿಲ್ಲ ಡಿಜೆ ಬೇಕ ಬೇಕು. ಈ ಹುಡುಗರಿಗೆ ಡಿಜೆ ಅಂದ್ರ ಬಾಳ ಇಷ್ಟ ನೋಡ್ರಿ. ಬಟ್ ಈ ಸಲ ಏನೈತಿಲ್ಲ ಇಲ್ಲಿ ಗೋವಾದೊಳಗೊಂದ್ ರೂಲ್ಸ್ ಮಾಡ್ಯಾರ್ರಿ, ರೋಡಿನ ಸೈಡ್ ಬರೋಂಗಿಲ್ಲ ಅಂತೇಳಿ. ಯಾಕಂದ್ರ ರೋಡ್ ಬ್ಲಾಕ್ ಆಗ್ತಾವ ಅಂತೇಳಿ. ಸೊ ಎಲ್ಲೆಲ್ ದೇವಸ್ಥಾನ ಇರ್ತಾವ, ಎಲ್ಲೆಲ್ ಗಣಪತಿ ಗುಡಿ ಇರ್ತಾವ ಅಲ್ಲೇನೈತಿಲ್ಲ ಡ್ಯಾನ್ಸ್ ಮುಗಿಸಿ ಆಮೇಲೆ ರೋಡಿಗೆ ಹೊರಗ್ ತಗೊಂಬರ್ರಿ ಅಂತೇಳಿ. ಹಂಗಾಗಿ ಗುಡಿ ಹತ್ರನ ಏನೈತ್ ನೋಡ್ರಿ ಡ್ಯಾನ್ಸ್ ಮಾಡಾಕತ್ತಾರ. ಇಲ್ಲೇ ನೋಡಾತ್ತೀರಿ ನೀವು ಹುಡುಗರೆಲ್ಲಾ, ನಿಮ್ಗ್ ಆಲ್ಮೋಸ್ಟ್ ಗೊತ್ತಾಗತ್ತೆ ಇದೆಲ್ಲಾ ನಮ್ ಫ್ಯಾಮಿಲಿನ ನೋಡ್ರಿ. ಹುಡುಗರಿಗೆ ಅದೊಂಥರ ಎಷ್ಟ್ ಡ್ಯಾನ್ಸ್ ಮಾಡಿದ್ರುನು ಸಾಕಾಗಂಗಿಲ್ಲ. ಅಷ್ಟು ಕುಣಿಯತ್ತಾರ. ಅವರಿಗೆ ಡ್ಯಾನ್ಸ್ ಮಾಡೋದ್ ಖುಷಿ ಆದ್ರ ನಮಗ ನೋಡೋ ಖುಷಿ. ಆಕ್ಚುಲಿ ಹೇಳ್ಬೇಕಂದ್ರೆ ಇವ್ರು ಯಾರು ಡ್ಯಾನ್ಸರ್ ಅಲ್ರಿ, ಬಟ್ ಗಣಪತಿ ಹಬ್ಬ ಬರ್ತಿದ್ದಂಗನ ಫುಲ್ ಡ್ಯಾನ್ಸರ್ ಆಗ್ಬಿಡ್ತಾರ. ಅದೊಂಥರ ಅವ್ರಿಗೊಂದ್ ಖುಷಿನ ಖುಷಿ. ಅದ್ರೊಳಗ ಏನೈತಿಲ್ಲ ನಮ್ಮ ಜಾನಪದ ಇರ್ಲಾರ್ದಂತ್ರು ಹುಡುಗರಿಗೆ ಎನರ್ಜಿನ ಬರಂಗಿಲ್ಲ ಯಾವ ಗಣಪತಿ ಸಾಂಗ್ ಆಗ್ಲಿ. ಒಂದೊಂದ್ಸರಿ ಅನಸ್ತಿರತ್ತ ಒಂಚೂರ್ ನೋಡ್ರಿ ಡ್ಯಾನ್ಸ್ ಎಷ್ಟು ಹಾಡ ಮಾಡಿದ್ರುನು ಇನ್ನೇನಾರ ಗಣಪತಿ ಏನಾರ ಸಾಂಗ್ ಬಂತಂದ್ರಂತ್ರ ಗಣಪತಿ ಹಬ್ಬ ಬಂದಾಗ ಫುಲ್ ಜಾನಪದ ಅಂದ್ರಂತ್ರ ಫುಲ್ ಖುಷಿ ಆಕ್ಕಾರ. ಅದೊಂದ್ ರೀತಿ ಜಾನಪದ ಇರೋ ಶಕ್ತಿನ ಹಂಗಿರುತ್ ನೋಡ್ರಿ. ಇವ್ರದ್ದು ಗಣಪತಿ ಹಬ್ಬ ನೋಡೋ ಏನ ಡ್ಯಾನ್ಸ್ ನೋಡೋದ ನಮ್ಗೊಂದ್ ಖುಷಿ ಆಕಿರುತ್ತ. ಇಲ್ಲಿ ನೋಡ್ರಿ ಎಷ್ಟ್ ಅದಾರ. ಈಗ ಅದೆಲ್ಲ ನಮಗ್ ಆ ಕಡೆ ಈ ಕಡೆ ಈ ಕಡೆ ಈ ಕಡೆ ವಿಡಿಯೋ ಮಾಡೋದ ಒಂದ್ ಇದಾಗ್ಬಿಟ್ಟಿರುತ್ತ. ಬ್ಯಾರೆದಿಂದ ನೋಡ್ರಿ ಒಂಚೂರ್ ಎಲ್ಲಾರ ಡ್ಯಾನ್ಸ್ ಮಾಡಂದ್ರ ಹಾ ಹಾ ಅಂತಾನ. ಅದ್ರೊಳಗ ಪಜ್ಜುಗಂತ್ರು ಫುಲ್ ಈ ಖುಷಿನ ಖುಷಿ. ಯಾಕಂದ್ರ ಪುಟ್ಟು ಸ್ವಲ್ಪ ಮನಿಗೆ ಹತ್ತಂಗಿಲ್ಲ. ಬರೀ ನಮ್ ಗಣಪತಿ ಅಲ್ಲ 5 ದಿನದ್ದು. ಈಗ ಏನೈತ್ ನೋಡ್ರಿ 11 ದಿನದ್ದು. ಇವತ್ತೊಂದ್ ಗಣಪತಿ ಹೋಗತ್ 11 ದಿನದ್ದು ಡಬಲ್ ಇದು. ಅದು ಗಣಪತಿ ಪೂರ್ತಿ ಏನೈತ್ಲ ಮನಿಗ್ ಹೋಗೋವರೆಗೂ ಅವ್ರದ್ದು ಫುಲ್ ಏನೈತ್ಲ ಅವ್ರಿಗೆ ಟೆನ್ಷನ್ ಟೆನ್ಷನ್. ಆಕ್ಚುಲಿ ಸಾಲ್ ಸ್ಟಾರ್ಟ್ ಆಗೈತಿ ನಿನ್ನೆ, ಆದ್ರೂ ಹೋಗಿಲ್ರಿ. ಇವತ್ತೊಂದ್ ಗಣಪತಿ ಐತಡಿ, ನಾಳೆ ಒಂದ್ ಗಣಪತಿ ಐತಡಿ ಅಂತ ಹೇಳಿ ಗಣಪತಿ ಇದ್ದ ಏನೋ ಬರ್ತಿದ್ದಂಗನ ಒಂದ್ ದೊಡ್ಡ ಡ್ಯಾನ್ಸರ್ ಅಕ್ಕಾರ ಅಂತ ಹೇಳ್ಬೋದು. ಬಟ್ ಅದನ್ನ ನೋಡಾಕ ನಮಗ್ ಖುಷಿ ಆಗತ್ತ. ಇಲ್ಲೇನೈತ್ ನೋಡ್ರಿ ಗಣಪತಿ ಅಲ್ಲಿ ಡ್ಯಾನ್ಸ್ ಮಾಡಾತಿದ್ರಿ, ಇನ್ನೇನ್ ಗಣಪತಿ ಹೊರಗ್ ತರ್ತಾರ, ನಮಗ್ ಕಾಣ್ಸಂಗಿಲ್ಲಲ್ಲ, ಹಂಗಾಗಿ ಸ್ವಲ್ಪ ಹೊರಗ್ ಹೋಗೋಣ ಬರ್ರಿ ಅಂತೇಳಿ ಬಂದ್ ಇಲ್ಲಿ ಹೊರಗಡೆ ನಿಂತ್ಕೊಂಡಿನ್ ನೋಡ್ರಿ. ಗಣಪತಿ ಇಲ್ಲಿ ನಿಮಗ್ ಕಾಣ್ಸತ್ ಅನ್ಕೋತೀನಿ ನೋಡ್ರಿ ಬರಾಕತ್ರ. ಅದೊಂದ್ ಹಬ್ಬನ ಬೇರೆ, ಬರೋಕ್ಕಿಂತ ಮುಂಚೆನು ಏನೈತ್ ನೋಡ್ರಿ ರೆಡಿ ಮಾಡೋದೊಂದ್ ಖುಷಿ ಇರುತ್ತ. ಬಟ್ ಹೋಗುವಾಗ ಏನೈತ್ಲ ಒಂದ್ ಸ್ವಲ್ಪ ಕಷ್ಟ ಆಗೇ ಆಗತ್ತೆ. ಯಾರ್ಯಾರ್ ಗಣಪತಿ ಇಷ್ಟ ಪಡ್ತೀರ ಅವ್ರಿಗೆ ಈ ದುಃಖ ಏನೈತ್ಲ ಅನುಭವ ಆಗಿರುತ್ತ. ಬಟ್ ವಿಷಯ ಏನಂದ್ರ ಗಣಪತಿ ಇಷ್ಟ್ ಈಜಿ ಆಗಿ ನಮ್ ಲೈಫ್ನ ಒಂದ್ ಇದನ್ನ ಹೇಳ್ ಹೋಗ್ತಾನ ಜೀವನ ಹೆಂಗಂದ್ರ ಅಂತೇಳಿ. ಯಾಕಂದ್ರ ನಾನು ಶಾರ್ಟ್ ಒಳಗು ಹಾಕಿದ್ ನೋಡ್ರಿ, ಹೌದು ಯಾರ್ ಎತ್ತಿ ಏನ್ ನಮ್ಮನ್ ಮೆರೆಸ್ತಾರ ಅವ್ರ ಮುಳುಗಿಸ್ತಾರ ಅಂತೇಳಿ. ಗಣಪತಿ ಇದನ್ ಮೊದ್ಲೇ ಪ್ರಿಪೇರ್ ಆಗಿ ಬಂದಿರ್ತಾರ. ಆದ್ರೂ ಒಂಥರ ಏನೈತಿಲ್ಲ ಜೀವನ ಹೆಂಗಿರುತ್ತಲ್ಲ, ಯಾರ್ಯಾರ ನೋಡ್ರಿ ಎಷ್ಟ್ ಬಡದಾಡ್ತಿರ್ತಾರ, ಒಂದ್ ರೀತಿ ಶತ್ರುನ ಆಗ್ಬಿಟ್ಟಿರ್ತಾರೆ. ನಾ ಬೆಳೆಸಿದೆ, ನಾ ಉಳಿಸಿದೆ, ನನ್ನನ್ನ ಮರೆತ ಹಂಗ ಹಿಂಗಂತ. ಗಣಪತಿ ಇಷ್ಟ್ ಈಜಿಯಾಗಿ ನಮಗ್ ಹೇಳ್ಕೊಟ್ ಹೋಗ್ತಾರ ಜೀವನ ಹೆಂಗ್ ಅಂತ ಹೇಳಿ. ಯಾಕಂದ್ರ ಪ್ರತಿ ವರ್ಷ ನೋಡ್ರಿ ಬರುವಾಗ ಎಷ್ಟ್ ಏನೈತಿಲ್ಲ ಖುಷಿಯಿಂದ ತರ್ತಾರ, ಅಷ್ಟ ಖುಷಿಯಿಂದ ಏನಿಲ್ಲ ಕಳ್ಸುವಾಗ ಅಷ್ಟ ಮುಳುಗಿಸ್ ಬರ್ತಾರ. ಯಾವ್ದೋ ಒಂದ್ ರೀಲ್ಸ್ ಒಳಗ್ ನಾ ಹಾಕಿದ್ದೆ ಗಣಪತಿನ ಏನೈತಲ್ಲ ಎತ್ ಮೆರ್ಸಿದ್ ಜನ ಹೊತ್ ಮುಳುಗಿಸುವಾಗ ಅವ್ರ ತಂದೆ ತಾಯಿಗೂ ಏನೈತಿಲ್ಲ ಕಣ್ಣೀರ್ ಬರುತ್ತ ಅಂತ ಹೇಳಿ. ಎಷ್ಟ್ ಒಂಥರ ಕೇಳಿದ ತಕ್ಷಣ ನಮ್ಗನ ಏನೈತಿಲ್ಲ ದುಃಖ ಅನಸ್ಬಿಡುತ್ತ. ಜೀವನಾನ ಹೆಂಗ್ ನೋಡ್ರಿ, ಯಾಕಂದ್ರ ಗಣಪತಿ ಬಂದ್ ಜಸ್ಟ್ ಏನೈತ್ಲ ಸೆಲೆಬ್ರೇಶನ್ ಸಲುವಾಗಿ ಏನ್ ಬರಂಗಿಲ್ಲ, ಯಾವ್ದು ಶಾಶ್ವತ ಅಲ್ಲ ಅನ್ನೋ ತೋರ್ಸೋ ಸಲುವಾಗಿನ ಗಣಪತಿ ಬರುತ್ತ. ಬಂದಾಗ ಒಂದ್ ವರ್ಷ ಏನೈತ್ಲ ಪೂರ್ತಿ ಕಾಯ್ತಿರ್ತೀವಿ. ಇಲ್ಲಿ ನೋಡ್ರಿ ಹೊರಗಡೆ ಎಷ್ಟ್ ಖುಷಿ ಐತಿ. ಯಾವಾಗಲೇ ಹೇಳಿದ್ನೆಲ್ಲ ಹೊರಗಡೆ ಏನೈತ್ಲ ಸಾಂಗ್ ಎಲ್ಲಾ ಹಾಕೋಂಗಿಲ್ಲ, ರೋಡ್ ಎಲ್ಲಾ ಬ್ಲಾಕ್ ಆಕತಿ ಅಂತೇಳಿ. ಜಸ್ಟ್ ಪಟಾಕಿ ಸಲುವಾಗಿ ಏನೈತ್ಲ ಹೊರಗಡೆ ಬಂದ್ರು. ಫುಲ್ ಗಣಪತಿ ಕಳಿಸಿ ಮನಿಗ್ ಹೋಗೋಟಿಗೆ ನಮ್ಗೆ ಏನೈತ 12 1 ಗಂಟೆ ಆಗ್ಬಿಟ್ಟಿರ್ತ. ಬಟ್ ಏನ ಈ 5 ದಿನ ಇರುತ್ ನೋಡ್ರಿ, ಬಾಳ್ ಮಿಸ್ ಮಾಡ್ಕೊಂತೀವಿ ಅದಾದ್ಮೇಲೆ. ಯಾಕಂದ್ರ ಫುಲ್ ಗಣಪತಿ ಏನೇ ಕಟ್ಟಿ ಏನೈತಿ ನೋಡ್ರಿ ಫುಲ್ ಖಾಲಿ ಖಾಲಿ ಆಗ್ಬಿಡತ್ತ. 5 ದಿನ ಬೆಳಗ್ಗೆ ಎದ್ದಿದ್ದಂಗನ ಆ ಸುಪ್ರಭಾತ ಆಗಿರ್ಲಿ, ಆ ಸೌಂಡು, ಹಾಡ ಫುಲ್ ಏನೈತ್ಲ ಮಸ್ತ್ ಖುಷಿ ಆಗ್ಬಿಟ್ಟಿರುತ್ತ. ಈಗ ಏನೈತ್ ನೋಡ್ರಿ, ಇಲ್ಲಿಂದ ಗಣಪತಿನ ಕಳ್ಸಾಕ್ ಹೊಂಟ್ರ ನಾವೇನ್ ಮನಿಗ್ ಹೋಗ್ತೀವಿ. ಹೆಣ್ಮಕ್ಳೇನ್ ಅಲ್ಲಿ ತನ ಹೋಗಲ್ಲ, ಸ್ವಲ್ಪ ಏನೈತ್ಲ ಡ್ಯಾನ್ಸ್ ಮಾಡ್ಕೊಂಡ್ ಹೋಗ್ತಾರ ನೋಡ್ರಿ. ವಾಪಸ್ ಏನಾರ ಮನಿಗ್ ಬರ್ತಾರ. ಗಂಡ್ ಮಕ್ಳು ಏನೈತ್ಲ ಹೋಗಿ ಅವ್ರನ್ನ ಕಳಿಸಿ ಬರ್ತಾರ ಬೀಚಿಗೆ. ಇವತ್ತಿನ ನಮ್ ಗಣಪತಿ vlog ಇಷ್ಟ ಆಗಿತ್ ನೋಡ್ರಿ. ನಿಮಗೇನಾದ್ರೂ ಇಷ್ಟ ಆಗಿತ್ತಂದ್ರ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. Thanks for watching.